ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕಾವ್ಯಂಗೆ ಕನಕ ಕಾಲ್ ಮಾಡಿದಾಗ ಎತ್ತುತ್ತಾಳೆ ಕಾವ್ಯ. ಮಾತಾಡೋದಕ್ಕೆ ಹೋಗ್ತಾ ಇರ್ತಾಳೆ. ಹಲೋ ಕಾವ್ಯ ಅಂತ ಅಂತಾಳೆ ಕನಕ. ಅಷ್ಟೊತ್ತಲ್ಲಿ ಅಪರ್ಣ ಫೋನ್ ಕಿತ್ಕೊಂಡ್ಬಿಟ್ಟು ಅಷ್ಟೊತ್ತಿಗೆ ಅಪರ್ಣ ಫೋನ್ ಕಿತ್ಕೊಂಡ್ಬಿಟ್ಟು ನಾನು ಡೈರೆಕ್ಟಾಗೂ ಮಾತಾಡಬೇಡ, ಫೋನಲ್ಲೂ ಮಾತಾಡಬೇಡ ಅಂತ ಹೇಳಿದ್ದು ಅಂತ ಕಿತ್ಕೊಂಡ್ಬಿಡ್ತಾಳೆ ಫೋನ್ನ. ಅವಾಗ ರುದ್ರಾಣಿ ಅವಾಗ ರುದ್ರಾಣಿ ಹೇಳ್ತಾಳೆ, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಿಡ, ಅವರೇ ಯಾವಾಗಾದ್ರೂ ಒಂದ್ಸತಿ ಅರ್ಥ ಮಾಡ್ಕೊತಾರೆ ಬಿಡು ಕಾವ್ಯ ಅಂತ ಹೇಳ್ತಾ ಇರ್ತಾಳೆ. ಎಂತ ಕತೆ, ಇವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಸ್ವಪ್ನ ವಿಷಯಕ್ಕೂ ಅವ್ರಿಗೆ ಸಪೋರ್ಟ್ ಮಾಡಿದ್ರಿ, ಈಗ ಇವಳಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾನೆ. ನನಗಾಗಿರೋ ಅವಮಾನ, ಹತ್ತು ವರ್ಷದಿಂದ ನನಗಾಗಿರೋ ಅವಮಾನ ಮತ್ತೆ ಈ ಮನೆ ಸೊಸೆಗಾಗಬಾರ್ದು, ಅದಕ್ಕೆ ನಾನು ಈ ಥರ ಹೇಳ್ತಾ ಇದ್ದೀನಿ, ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂತಾಳೆ ರುದ್ರಾಣಿ. ಅವಾಗ ಅಪರ್ಣ ನೋಡ್ಬಿಟ್ಟು ಅವಳಿಗೆ ಗೊತ್ತಾಗುತ್ತೆ ಯಾವುದೋ ವಿಚಾರ ಇದೆ ಅಂತ. ಈ ಕಡೆ ಕನಕ ಕಾಲ್ ಕಟ್ ಮಾಡಿರೋದನ್ನ ನೆನೆಸ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕೆ ಕಾವ್ಯ ಮಾತಾಡಿಲ್ಲ, ಏನಾಗಿರ್ಬೋದು, ಅವ್ರೇನಾದ್ರೂ ತೊಂದರೆ ಕೊಡ್ತಿದಾರಾ ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಅವರಪ್ಪ ಹೇಳ್ ಕಾವ್ಯ ಅವ್ರ ಅಪ್ಪ ಹೇಳ್ತಾರೆ, ಅವರು ಒಳ್ಳೆ ಕುಟುಂಬದವ್ರೆ, ನೀನು ತುಂಬ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ, ಅಲ್ಲಿ ದೊಡ್ಡವರಾದವರು ಆ ಸ್ವರಾಜ್ ಅವ್ರ ತಾತ ಮತ್ತೆ ಅವ್ರ ಅಜ್ಜಿ ಇದ್ದಾರೆ, ಅವ್ರು ನೋಡ್ಕೊಂತಾರೆ ಅಂದಾಗ, ಓ ಹೌದು, ಹೇಗಿದ್ರು ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು ಅಂತ ಅನ್ಕೊಂತಾ ಇರ್ತಾಳೆ. ಮತ್ತೆ ಸ್ವಪ್ನ ಕೇಳ್ತಾ ಇರ್ತಾಳೆ ರಾಹುಲ್ಗೆ, ಯಾವಾಗ ಮ ಯಾವಾಗ ಆಗೋಣ ಮದ್ವೆ ರಾಹುಲ್ ಅಂತ ಇದ್ದಾಗ ಅಂತ ಇರ್ತಾಳೆ. ಇವಾಗ ಸದ್ಯಕ್ಕೆ ಬೇಡ, ನೋಡೋಣ, ಇನ್ನೊಂದ್ ಎರಡು ಮೂರು ದಿವಸ ಹೋಗ್ಲಿ, ಆಮೇಲೆ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಈ ಕಡೆ ಸ್ವರಾಜ್ ಅವ್ರ ಅಜ್ಜಿ, ಸಾಕು ಮನೆ ಸೊಸೆನ ಹೊರ್ಗಡೆ ನಿಲ್ಸೆ ಮಾತಾಡಿದ್ದು, ಒಳಗಡೆ ಕರ್ಕೊಂಡೋಗಿ ರೂಮ್ ಎಲ್ಲ ತೋರಿಸಿ, ಅವ್ರು ಬೆಳಗ್ಗೆಯಿಂದ ಸುಸ್ತಾಗಿರ್ತಾರೆ, ಅಷ್ಟು ಗೊತ್ತಾಗಲ್ವಾ ಅಪರ್ಣ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಈಗ ರೂಮ್ಗಳು ಯಾವುದು ಖಾಲಿ ಇಲ್ವಲ್ಲ ಅತ್ತೆ, ಮತ್ತೆ ಇವಳು ಎಲ್ಲಿ ಇರ್ತಾಳೆ ಅಂತ ಕೇಳಿದಾಗ ಸ್ವರಾಜ್ ರೂಮಲ್ಲೇ ಅಂತ ಅಂತಾರೆ ಅವ್ರ ಅಜ್ಜಿ. ಅವಾಗ ಸ್ವರಾಜ್ ಹೇಳ್ತಾನೆ, ನನ್ನ ರೂಮಲ್ಲೇ ಇರ್ಬೋದು, ನನಗೇನು ತೊಂದರೆ ಇಲ್ಲ ಅಂತ ಅಂತಾನೆ ಸ್ವರಾಜ್. ಅವಾಗ ಅವರಮ್ಮ, ಏನ್ ನಿನ್ ರೂಮಲ್ಲಿ ಇಟ್ಕೊಳ್ತೀಯಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅವ್ರ ಅಜ್ಜಿ, ಅವ್ ಅವ್ರ ಹೆಂಡ್ತಿ ಅವ್ರ ರೂಮಲ್ಲಿ ಇಲ್ದಿರ ಇನ್ನೇನು ಬೇರೆ ರೂಮಲ್ಲಿ ಇರಕ್ಕಾಗುತ್ತಾ ಅಪರ್ಣ, ಗೊತ್ತಿದ್ದೇ ಎಲ್ಲ ಮಾತಾಡ್ತಿದ್ಯಲ್ಲ ಅಂತ. ಅವನು ಇನ್ನೂ ಅಕ್ಸೆಪ್ಟ್ ಮಾಡಿಲ್ಲ ಅತ್ತೆ, ಅಕ್ಸೆಪ್ಟ್ ಮಾಡಿದ್ಮೇಲೆ ಬೇಕಾದ್ರೆ ನೋಡೋಣ ಅಂತ ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾಳೆ ಅಪರ್ಣ. ಇನ್ಯಾವುದು ರೂಮ್ಗಳು ಖಾಲಿನೇ ಇಲ್ವಾ, ಮನೆಯೊಳಗೆ ಸೇರ್ಸಿದೀರಾ, ಇನ್ನ ರೂಮ್ ಹುಡ್ಕೊಳಕ್ ನನಗೆ ಕಷ್ಟನಾ, ಯಾರ್ದಾದ್ರೂ ರೂಮಲ್ಲಿ ಇರ್ತೀನಿ ಬಿಡಿ ಅಂತ ಹೇಳ್ತಾ ಇರ್ತಾರೆ ಕಾವ್ಯ. ಅವಾಗ ಎಲ್ಲರೂ ಕಾವ್ಯ ಹೇಳ್ತಾಳೆ, ಪರವಾಗಿಲ್ಲ, ನಾನು ಇಲ್ಲೇ ಎಲ್ಲಾದರೂ ಉಳ್ಕೊತೀನಿ, ನೀವೊಬ್ಬರೇ ಇರಿ, ನಿಮ್ಗೇನು ನಾನು ತೊಂದರೆ ಕೊಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಾಗ ನನಗೇನು ತೊಂದರೆ ಇಲ್ಲ ಅಂತ ಹೇಳ್ಬೇಕಾದ್ರೆ ಸ್ವರಾಜ್ ಸ್ವರಾಜ್ ಅವ್ರ ಅಜ್ಜಿ ಅವಳು ಕರೆಕ್ಟಾಗಿ ಹೇಳ್ತಿದ್ದಾಳಪ್ಪ, ನಿಮ್ಮ ಮನೆಗೆ ಸೊಸೆ ಆದವಳು ನಿನ್ ಜೊತೆನೇ ಇರಬೇಕು, ನೀನೇ ಒಪ್ಕೊಂಡಿಲ್ಲ ಅಂದರೆ ಇನ್ನೇನು ಮಾಡ್ತಾಳೆ ಅವಳು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ಸ್ವರಾಜ್ ಅವ್ರ ಅಜ್ಜಿ ಬಂದು, ಅದಕ್ಕೆಲ್ಲ ನೀನು ಯೋಚನೆ ಮಾಡ್ತಾ ಕೂರ್ಬೇಡ, ಹೋಗು ಫಸ್ಟು ನೀನು ರೆಸ್ಟ್ ಮಾಡು, ಏನೇ ಕಷ್ಟ ಬಂದರೂ ನನಗೆ ನಿಮ್ಮ ತಾತ ಅವರಿಗೆ ಬಂದೇಳು, ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಕ ಈ ಕಡೆ ರುದ್ರಾಣಿ ರಾಹುಲ್ಗೆ ಕಾಲ್ ಮಾಡಿರ್ತಾಳೆ. ಕಾಲ್ ಮಾಡಿ, ಏನ್ ರಾಹುಲ್, ನಿಮ್ಮ ಅಣ್ಣನ ಮದ್ವೆಲೂ ಇದ್ದಿರ್ಲಿಲ್ಲ, ಈಗ ಎಲ್ಲಿಗೆ ಹೋಗಿದ್ಯಾ, ಇಷ್ಟು ಎರಡು ದಿವಸ ಆಯ್ತು, ಎಲ್ಲಿದ್ಯಾ ಎಲ್ಲ ವಿಚಾರಿಸ್ತಾ ಇರ್ತಾಳೆ. ಇಲ್ಲೇ ಯಾವುದೋ ಕೆಲ್ಸದ ಮೇಲೆ ಬಂದಿದ್ದೀನಮ್ಮ ಅಂತ ಹೇಳ್ತಾ ಇರ್ತಾನೆ. ರಾಹುಲ್ ಹೇಳ್ತಾನೆ, ಸ್ವರಾಜ್ ಮದ್ವೆ ನಿಂತೋಯ್ತಂತೆ, ಸ್ವಪ್ನ ಎಲ್ಲ ಹೋಗ್ಬಿಟ್ಟಿದ್ದಾಳಂತೆ ಅಂದಾಗ, ಹ್ಞೂ ಹೌದು ಹೋಗ್ಬಿಟ್ಟಿದ್ದಾಳೆ ಎಲ್ಗೋ, ಅರೆ ರಾಜ್ ಮದ್ವೆ ಆಯ್ತು ಅಂತ ಹೇಳ್ತಾಳೆ ರುದ್ರಾಣಿ. ಹಾ, ಯಾರ್ ಮದ್ವೆ ಆಯ್ತಾ, ಯಾರ್ ಜೊತೆ ಅಂದಾಗ, ಅದೇ ಸ್ವಪ್ನ ಇದ್ದಾಳಲ್ಲ ಅವ್ರ ತಂಗಿ ಜೊತೆ. ಸ್ವಪ್ನಾಗೆ ತಂಗಿ ಇದ್ದಾಳ? ಅವನಿಗೆ ಶಾಕ್ ಆಗೋಗುತ್ತೆ ರಾಹುಲ್ಗೆ. ಆಮೇಲೆ ಕ ಆಮೇಲೆ ರುದ್ರಾಣಿ ಹೇಳ್ತಾಳೆ, ಅದೇ ಅವತ್ತು ನಮ್ಮ ಮನೆ ಗಣೇಶ ಕೂರಿಸ್ದಾಗ ವಿಗ್ರಹಕ್ಕೆ ರೆಡಿ ಮಾಡಕ್ ಬಂದಿಲ್ಲಲ್ಲ ಆ ಹುಡ್ಗಿನೇ ಅಂತ. ಓ, ಏನು ಇವರು ಬಣ್ಣ ಬಳ್ಕೊಳ್ಳೋ ಫ್ಯಾಮಿಲಿನ, ಮತ್ತೆ ರಿಚ್ ಅಂತ ಹೇಳ್ತಾ ಇದ್ರು ಅವರು, ಅವ್ರ ದೊಡ್ಡಮ್ಮ ಮನೆ ತೋರಿಸ್ಬಿಟ್ಟು ನಮಗೆ ಈ ತರ ಮೋಸ ಮಾಡಿರೋದು ನನಗೆ ಫಸ್ಟೇ ಗೊತ್ತಿತ್ತು, ಅದಕ್ಕೆ ನಾನು ಯಾರಿಗೂ ಹೇಳಲಿಲ್ಲ, ಅವ್ರನ್ನೇ ಸಪೋರ್ಟ್ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ರಾಹುಲ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ, ನಾನೇನು ಇಷ್ಟೊಂದು ಮೋಸ ಹೋಗ್ಬಿಟ್ಟಿದ್ದೀನಲ್ಲ ಅಂತ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸ್ವರಾಜ್ ಅವ್ರ ಮನೇಲಿ ಕೆಲಸ ಮಾಡೋ ವ್ಯಕ್ತಿ ಶಾಂತ ಹತ್ರ ಮಾತಾಡ್ತಾಳೆ ಕಾವ್ಯ. ಇಲ್ಲಿ ಇದ್ಯಾವುದೋ ಒಂದು ರೂಮ್ ಇದೆಯಲ್ಲ, ಅಲ್ಲಿ ಇಲ್ಲಿ ಯಾವುದೋ ಒಂದು ರೂಮ್ ಇದೆ ಅಂತ ಹೇಳ್ತಾಳೆ. ಅದು ಸ್ಟೋರ್ ರೂಮ್ ಅಮ್ಮವ್ರೆ ಅಂತ ಹೇಳ್ತಾಳೆ ಅವಳು ಶಾಂತ. ಹಾಗೆ ಪರವಾಗಿಲ್ಲ, ನನ್ಗೆ ಯಾವುದೋ ಒಂದು ರೂಮ್ ನಾನು ಇದು ಮಾಡ್ಕೊತೀನಿ ಅಂತ ನೋಡಕ್ ಹೋಗ್ತಾಳೆ. ಅವಾಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಈ ಮನೆ ಸೊಸೆ ಸ್ಟೋರ್ ರೂಮಲ್ಲಿ ಇರೋದ ಅಕ್ಕ, ಅದ್ ಅವಳಿಗೆ ಅದೇ ಹೆಚ್ಚು ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ರೇಖಾನು ಕರೆಕ್ಟ್ ಇರೋ ಜಾಗನೇ ಆಯ್ಕೆ ಮಾಡ್ಕೊಂಡಿದ್ದಾಳೆ ಬಿಡಿ ಅತ್ಗೆ ಬಿಡಿ ಅತ್ತೆ ಅಂತ ಹೇಳ್ಬೇಕಾದ್ರೆ ಕಲ್ಯಾಣ್ ಬಂದು ಬೈತಾ ಇರ್ತಾನೆ ರೇಖಾಗೆ. ಈ ಕಡೆ ಸ್ವಪ್ನ ರೆಡಿ ಆಗ್ತಾ ಇರ್ತಾಳೆ.
ರಾಹುಲ್ ಗೊತ್ತಾಗಿರೋ ವಿಷಯ ಸ್ವಪ್ನ ಗೊತ್ತಿರೋದಿಲ್ಲ. ಬಂದ್ಬಿಟ್ಟು ರಾಹುಲ್ ನಿಂತ್ಕೊಂಡು, ಇವಳು ಅಂದ ಇವಳನ್ನೆಲ್ಲ ನೋಡಿದ್ರೆ ರಿಚ್ ಅಂತ ಅನ್ಕೊಂಡಿದ್ದೆ, ಇವಳು ಪೂರ್ಗಲ್ಲ, ನಾನು ಮಿಸ್ಟೇಕ್ ಮಾಡಿಬಿಟ್ಟೆ, ಎಲ್ಲ ನಾನು ತಿಳ್ಕೊಬೇಕಾಗಿತ್ತು ಫಸ್ಟೇ ಅಂತ ಅನ್ಕೊತಾ ಇರ್ತಾನೆ ರಾಹುಲ್. ಈ ಕಡೆ ಕಾವ್ಯ ರೂಮೆಲ್ಲ ಬಂದು ನೋಡಿ ಎಲ್ಲ ರೂಮೆಲ್ಲ ಧೂಳು ಹಿಡ್ದೋಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತಾಳೆ. ಅವಳಿರೋ ಜಾಗಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತಾಳೆ. ಈ ಕಡೆ ಕನಕ ತುಂಬಾ ಯೋಚನೆ ಮಾಡ್ತಾ ಕೂತಿದ್ದಾಳೆ, ಊಟ ಮಾಡಿದ್ಲೋ ಇಲ್ಲೋ, ಆ ಮನೆಯವ್ರ ಕಾವ್ಯನ ವಾಪಸ್ ಕೊಳಸ್ ಕಳಿಸ್ಬಿಡ್ತಾರಾ ಏನು ಅಂತ ಗೊತ್ತಾಗ್ದಿರ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅವಾಗ ಅಪ್ಪು ಬಂದು, ಅಮ್ಮ ಇದಕ್ಕೆಲ್ಲ ಏನ್ ಯೋಚನೆ ಮಾಡ್ತಾ ಇದ್ಯಾ, ಏನೋ ಏನಾದ್ರೂ ಆಗಿರುತ್ತೆ, ಆಮೇಲೆ ಕಾಲ್ ಮಾಡ್ತಾಳೆ ಬಿಡು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಪ್ಪುನೇ, ಅಲ್ಲಿ ಅವತ್ತು ಬಂದಿದ್ರಲ್ಲ ಅವ್ರು ರುದ್ರಾಣಿ ಅನ್ನೋರು, ಅವ್ರದ್ದು ನಂಬರ್ ಇದೆ ನನ್ನ ಹತ್ರ, ಮಾಡ್ತೀನಿ ಇರು ಅಂತ ಮಾಡ್ತಾಳೆ. ಮಾಡ್ ಮಾಡಿದಾಗ ರುದ್ರಾಣಿ ಎತ್ತುತ್ತಾಳೆ. ಆ ಅಲೋ ನಾನು ಕನಕ ಅಂತ ಕನಕ ಮಾತಾಡ್ತಾಳೆ ರುದ್ರಾಣಿ ಜೊತೆ. ಹೇಗಿದ್ದಾಳೆ ನಮ್ಮ ಮಗಳು ಅಂತ ಕೇಳ್ದೆ. ನಿಮ್ಮ ಮಗಳಿಗೇನು ಚೆನ್ನಾಗೇ ಇದ್ದಾಳೆ, ರಾಣಿ ಥರನೇ ನೋಡ್ಕೊತಾ ಇದ್ದೀವಿ ಅಂತ ಹೇಳ್ತಾಳೆ. ಈ ಕಡೆ ಕನಕ ಮತ್ತೆ ಅಪ್ಪು ಇಬ್ರು ಖುಷಿ ಆಗ್ತಾರೆ. ಒಂದ್ಸತಿ ಕೊಡ್ತೀರಾ ನನ್ನ ಮಗಳಿಗೆ ಮಾತಾಡಬೇಕು ಅಂತ, ಈಗ ಎಲ್ಲರೂ ಇಲ್ಲಿದ್ದಾರೆ, ನಾನು ಆಮೇಲೆ ನೋಡ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಅಪ್ಪುಗೂ ಮತ್ತೆ ಕನಕಗೆ ಡೌಟ್ ಬರುತ್ತೆ, ಇವ್ರೇನು ಸುಳ್ಳು ಹೇಳ್ತಿದಾರಾ ಅಂತ. ಆ ಮನೆಯವರು ಹೇಗೆ ಸುಲಭವಾಗಿ ಒಪ್ಕೊಂಡ್ಬಿಡ್ತಾರೆ ಅಂತ ಯೋಚನೆ ಮಾಡ್ತಾ ಕೂತಿದ್ದಾರೆ. ಈ ಕಡೆ ಸ್ವರಾಜ್ ಸ್ವಪ್ನ ಫೋಟೋ ಇದ್ದಿದ್ನ ನೋಡ್ತಾ ಕೂತಿರ್ತಾನೆ. ಇವಳು ನನಗೆ ನಂಬಿಕೆ ದ್ರೋಹ ಮಾಡೋಗಿದ್ದಾಳೆ, ಇವಳ ಫೋಟೋ ಇನ್ನ ನನ್ನ ಹತ್ರ ಇರಬಾರ್ದು ಅಂತ ಹರಿದು ಬಿಸಾಕ್ತಾ ಇರ್ತಾನೆ. ಈ ಕಡೆ ಅಪರ್ಣ ಬರ್ತಾನೆ, ಅವ್ರ ಮಗ ಕೂತಿರೋ ಸ್ಥಿತಿ ನೋಡ್ಬಿಟ್ಟು, ಬಾಪ ನೀನ್ ಇವಾಗ ಇದಕ್ಕೆಲ್ಲ ಯೋಚನೆ ಮಾಡ್ತಾ ಕೂರ್ಬೇಡ, ಯಾರ್ಯಾರು ಮಾಡಿದ ತಪ್ಪು ಅವ್ರು ಅನುಭವಿಸ್ತಾರೆ, ನೀನ್ ಏಂತಕ್ಕೆ ಶಿಕ್ಷೆ ಅನುಭವಿಸ್ತೀಯ, ಬಾ ಫಸ್ಟ್ ಊಟ ಮಾಡು, ಆಮೇಲೆ ಏನ್ ಬೇಕೋ ಅದ್ ಮಾಡಿವಂತೆ ಅಂತ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಸ್ವಪ್ನಗೆ ಟೈಮ್ ಪಾಸ್ ಆಗ್ದಿರಾ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಏನ್ ಮಾಡೋದು, ರಾಹುಲ್ ಬೇರೆ ಇಲ್ಲ, ಏನ್ ಮಾಡೋದು, ಟೈಮ್ ಪಾಸೇ ಆಗ್ತಿಲ್ವಲ್ಲ ಅಂತ ಅನ್ಕೊಂಡಿರ್ತಾಳೆ ಅನ್ಕೊಂತಾ ಇರ್ತಾಳೆ. ಅಲ್ಲಿರೋ ಪೇಪರ್ನ ನೋಡ್ತಾಳೆ. ಓ ಪೇಪರ್ ಬಂದಿದೆ, ಪೇಪರ್ ಆದ್ರೂ ಓದೋಣ, ಟೈಮ್ ಪಾಸ್ ಆಗುತ್ತೆ ಅಂತ. ಆಗ ಪೇಪರ್ ನೋಡ್ಬೇಕಾದ್ರೆ ಕಾವ್ಯ ಮತ್ತೆ ಸ್ವರಾಜ್ ಮದ್ವೆ ಆಗಿರೋ ಫೋಟೋ ಬಂದಿರುತ್ತೆ. ಅದು ನೋಡ್ಬಿಟ್ಟು ಸ್ವಪ್ನಗೆ ತುಂಬಾ ಶಾಕ್ ಆಗುತ್ತೆ. ಸ್ವರಾಜ್ಗೆ ಗೊತ್ತಾಗ್ಬಿಡ್ತಾ ನಾನು ನನ್ನ ತಂಗಿನೇ ಕಾವ್ಯ ಅಂತ, ನಾವು ಮೂರು ಜನ ನಾವೇ ನಮ್ಮ ಫ್ಯಾಮ್ಲಿ ಬಗ್ಗೆ ಎಲ್ಲ ಗೊತ್ತಾಗ್ಬಿಡ್ತಾ, ನಾವು ಪೂರ್ ಜನ, ನಾವು ಕಮ್ಮಿ ಜನ ಅಂತ ಗೊತ್ತಾಗ್ಬಿಡ್ತಾ ಅಂತ. ಹೇಗೆ ಸ್ವರಾಜು ಕಾವ್ಯಂಗ್ ಮದ್ವೆ ಮಾಡ್ಕೊಳಕ್ ಒಪ್ಕೊಳ್ತಾ ಇದ್ದಿಲ್ವಲ್ಲ, ಯಾವಾಗೂ ಜಗಳ ಆಗ್ತಿತ್ತಲ್ಲ ಅಂತವನ್ ಹೇಗೆ ಒಪ್ಕೊಂಡ್ಬಿಟ್ಟ ಅಂತ ಶಾಕ್ ಆಗಿರ್ತಾಳೆ. ಈ ಕಡೆ ಧಾನ್ಯಲಕ್ಷ್ಮಿ ಬಂದು ಕಾವ್ಯ ರೂಮ್ ಕ್ಲೀನ್ ಮಾಡ್ಕೊಂಡಿರೋದನ್ನ ನೋಡಿ, ವಾವ್ ಇದು ಸ್ಟೋರ್ ರೂಮಾ, ಒಳ್ಳೆ ಎಷ್ಟು ಚೆನ್ನಾಗಿದ್, ನಮಗೆ ನನಗೆ ಸ್ಟೋರ್ ರೂಮೇ ಅನ್ನಿಸ್ತಾ ಇಲ್ಲ, ಅಷ್ಟು ಕ್ಲೀನಾಗಿ ಇಟ್ಕೊಂಡಿದ್ಯಾ ಅಂತ ಹೇಳ್ತಾಳೆ.
ನೀನು ಈ ಸ್ಟೋರ್ ರೂಮ್ನೇ ಇಷ್ಟು ಕ್ಲೀನಾಗಿ ಇಟ್ಕೊಂಡಿರ್ಬೇಕಾದ್ರೆ ಇನ್ನು ಈ ಮನೆಗೆ ತಕ್ಕ ಸೊಸೆನೇ ನೀನು. ಹೇಗಿದ್ರು ನೀನು ಬೇಗ ನಮ್ಮ ಅಕ್ಕನ್ನ ಬದಲಾಯಿಸ್ಕೊಳ್ತೀಯ, ನೀನೇನು ಯೋಚನೆ ಮಾಡಬೇಡ ಅಂತ ಧಾನ್ಯಲಕ್ಷ್ಮಿ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ಗೆ ಅವ್ರ ಅಮ್ಮ ಊಟ ಬಡಿಸ್ತಾ ಇರ್ತಾರೆ. ಅವಾಗ ಕಲ್ಯಾಣ್ ಕೇಳ್ತಾನೆ, ಅತ್ಗೇನು ಬರ್ಲಿಲ್ಲ ಅಂತ. ಈ ಮನೇಲಿ ತುಂಬಾ ಜನ ಇದ್ದಾರೆ ಬಿಡಪ್ಪ ನೋಡ್ಕೊಳ್ಳೋಕೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಕಾವ್ಯ ಈ ಮನೆಯವ್ರ ಜೊತೆ ಹೊಂದ್ಕೊಂಡು ಹೋಗ್ತಾಳ ಅಥವಾ ಈ ಮನೆಯವರೇ ಕಾವ್ಯನ ದೂರ ಇಡ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.